ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ 2024ರ ಇದು ಭಾಗ 1ರ ಪುಸ್ತಕ ಇದು. ಈ ಒಂದು ಭಾಗ 1ರ ಪುಸ್ತಕದಲ್ಲಿರ್ತಕ್ಕಂತಹ ಸಮಾಜಶಾಸ್ತ್ರದಲ್ಲಿರ್ತಕ್ಕಂತಹ ಅಧ್ಯಯನ 10 ಮಾನವ ಮತ್ತು ಸಂಸ್ಕೃತಿಯ ಬಗ್ಗೆ ಈ ಒಂದು ಅಧ್ಯಯನದ ಅಭ್ಯಾಸದ ಬಗ್ಗೆ ವಿಡಿಯೋ ತೆಗಿತಾ ಇದ್ದೀನಿ. ಹಾಗೆಯೇ 8ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಯನದ ಎಲ್ಲಾ ವಿಡಿಯೋಗಳನ್ನು ಆಲ್ರೆಡಿ ಇಡ್ತಾ ಇದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡಬೇಕು, ಆ ಎಲ್ಲ ವಿಡಿಯೋ ನೋಡ್ಬೋದು. ಹಾಗೇನೆ ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ವಿಷಯ ಕೂಡ ನಾನು ವಿವಿಧ ಅಭ್ಯಾಸ ವಿಡಿಯೋ ತೆಗೆದಿದ್ದೀನಿ. ಇಲ್ಲಿ ನೋಡಿ, ಇದರಲ್ಲಿ ಅಭ್ಯಾಸಗಳಲ್ಲಿ ಮೊದಲನೇ ಗಮನಕ್ಕೆ ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳನ್ನು ಭರ್ತಿ ಮಾಡಿ ಅಂತ ಹೇಳಿದರೆ, ಹಾಗಾದ್ರೆ ಯಾವ ರೀತಿ ಬರೀಬೇಕು, ಯಾವ ರೀತಿ ನೋಟ್ಸ್ ಬರೀಬೇಕು ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ನೋಟ್ಸ್ ಬರೆಯಕಲ್ಕ ಚಿಕ್ಕನ ಅಕ್ಷರದಲ್ಲಿ ಸಮಾಜಶಾಸ್ತ್ರ ಅಧ್ಯಯನ 10 ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರ್ತೀವಿ. ಪಾಠದ ಹೆಸರಿದೆಯಲ್ಲ ಮಾನವ ಮತ್ತು ಸಂಸ್ಕೃತಿ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ ಈ ಒಂದು ಪಾಠ ಇವತ್ತು ಬರಿತಾ ಇರ್ತೀರಾ, ಆ ದಿನಾಂಕವನ್ನ ಡೇಟ್ ಅನ್ನು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ. ಓಕೆ, ಆ ಅಂತ ಏನ್ ಮಾಡ್ತೀರಿ, ಅಭ್ಯಾಸಗಳನ್ನು ಕೊಡ್ತಾರೆ. ಅಭ್ಯಾಸಗಳಂತಕ್ಕಂಥ ಬರೆದು ಮೊದಲನೇ ರಮಣಕ್ಕೆ ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತೇಳಿ ಇಲ್ಲಿ ಬರ್ರಿ. ಆ ನಂತರ ಮೊದಲನೇ ನೋಡಿ, ಸಂಸ್ಕೃತಿ ಎಂದರೆ ಡ್ಯಾಶ್ ಎಂದರ್ಥ. ಸಂಸ್ಕೃತಿ ಏನರ್ಥ ಇದಕ್ಕೆ ಅಂದ್ರೆ ಇಲ್ಲಿ ಕೃಷಿ ಮಾಡು ಅಂತಕ್ಕಂಥದ್ದಾಗತ್ತೆ. ಕೃಷಿ ಮಾಡು ಅಂತ ಅರ್ಥ ಕೊಡ್ತದೆ. ಓಕೆ, ಆ ನಂತರ ಎರಡನೇ ನೋಡಿ, ಲೋಕರೂಢಿಗಳೆಂದರೆ ನಾವು ಡ್ಯಾಶ್ ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ ಚಟುವಟಿಕೆಗಳು. ಲೋಕರೂಢಿಗಳಂದ್ರೆ ದಿನನಿತ್ಯ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ ಚಟುವಟಿಕೆಗಳು ಅಂತಕ್ಕಂಥದ್ದು ಆಗುತ್ತೆ. ಓಕೆ, ಆ ನಂತರ ಮೂರನೇ ನೋಡಿ, ಭಾರತದಲ್ಲಿ ಡ್ಯಾಶ್ ಎಲ್ಲಿ ಏಕತೆ ಕಂಡು ಬರುತ್ತದೆ ಅಂತಂದ್ರೆ ವಿವಿಧತೆಯಲ್ಲಿ ಅದು ಇಲ್ಲಿ ಆಲ್ರೆಡಿ ಇದೆ, ಇಲ್ಲಿ ಬರೆಯೋದು ಬೇಕಿಲ್ಲ. ಓಕೆನಾ, ವಿವಿಧತೆಯಲ್ಲಿ ಏಕತೆ ಕಂಡು ಬರುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಆ ಅಂತ ನೋಡಿ, ಇಲ್ಲಿ ನೋಡಿ ಮಕ್ಕಳೇ, ನಾವು ಇಲ್ಲಿ ಅಭ್ಯಾಸದಲ್ಲಿ ಬಿಟ್ಟ ಸ್ಥಳ ನೋಡಿದ್ವಿ. ಈಗ ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ, ಇದು ನೋಡ್ತಾ ಹೋಗೋಣ. ಓಕೆ, ಎರಡನೇ ರೋಮನಕ್ಕೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ದು ನಾಲ್ಕನೇ ಒಂದು ಪ್ರಶ್ನೆ ನೋಡಿ, ಸಂಸ್ಕೃತಿ ಎಂದರೇನು? ಸಂಸ್ಕೃತಿ ಅಂತಂದ್ರೆ ಏನ? ಉತ್ತರ, ಮಾನವನು ಸಮಾಜದ ಸದಸ್ಯನಾಗಿದ್ದುಕೊಂಡು ಕಲಿತುಕೊಳ್ಳುವ ಜ್ಞಾನ, ಕಲೆ, ನೈತಿಕ ನಿಯಮ, ಕಾನೂನು, ರೂಢಿ, ಸಾಮರ್ಥ್ಯ, ನೈಪುಣ್ಯಗಳನ್ನು ಒಳಗೊಂಡ ಒಂದು ಸಂಕೀರ್ಣವಾದ ವ್ಯವಸ್ಥೆಯಾಗಿದೆ, ಅಥವಾ ನಾವು ಏನಾಗಿದ್ದೇವೆಯೋ ಅದೇ ಸಂಸ್ಕೃತಿಯಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ, ಆ ನಂತರ ನಾಲ್ಕನೇ ಪ್ರಶ್ನೆ ಆಯ್ತು. ಈಗ ಐದನೇ ಪ್ರಶ್ನೆ ನೋಡಿ, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಇರುವ ಸಾಂಸ್ಕೃತಿಕ ವೈವಿಧ್ಯತೆಗೆ ಉದಾಹರಣೆ ಕೊಡಿ ಅಂತ ಕೇಳಿದರೆ, ಹೌದಾ? ಉತ್ತರ ನೋಡಿ, ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಜನರು ಧರಿಸುವ ವಿವಿಧ ಉಡುಪುಗಳು, ಜೀವನ ವಿಧಾನಗಳು ಹಾಗೂ ಜನರು ಮಾತನಾಡುವ ಭಾಷೆ ಮುಂತಾದವುಗಳು ಸಾಂಸ್ಕೃತಿಕ ವೈವಿಧ್ಯತೆಗೆ ಉದಾಹರಣೆಯಾಗಿವೆ ಅಂತಕ್ಕಂಥ ನೋಡ್ಬೋದು.
ಓಕೆನಾ? ಅಂತ ನೋಡಿ, ಆರನೇದು ಪ್ರಶ್ನೆ, ಆಚಾರ ವಿಚಾರಗಳು ಎಂದರೇನು ಅಂತಂದ್ರೆ ಉತ್ತರ, ನಂಬಿಕೆಗಳು, ಮೌಲ್ಯಗಳು, ನಿಯಮಗಳು, ಲೋಕ ರೂಢಿಗಳು ಮತ್ತು ನೈತಿಕ ಅಂಶಗಳನ್ನು ಆಚಾರ ವಿಚಾರಗಳೆನ್ನುವರು ಅಂತ ನಾವು ತಿಳಿಬೋದು. ಓಕೆ, ಏಳನೇ ನೋಡಿ, ಆಚಾರ ವಿಚಾರಗಳಿಗೆ ಉದಾಹರಣೆ ಕೊಡಿ ಅಂತ ಕೇಳಿದ್ರೆ, ಹೌದಾ? ಉತ್ತರ, ಆಚಾರ ವಿಚಾರಗಳಿಗೆ ಉದಾಹರಣೆಗಳೆಂದರೆ ಅಂತಕ್ಕಂಥ ಪ್ರಶ್ನೆ ಯಾವ ರೀತಿ ಇರ್ತದೆ ಆ ರೀತಿಯಲ್ಲಿ ಬರ್ದು, ಗುರು ಹಿರಿಯರನ್ನು ಗೌರವಿಸುವುದು, ಪ್ರಾಮಾಣಿಕತೆ, ಶುಚಿತ್ವ, ವಿಧೇಯವಾಗಿ ನಡೆದುಕೊಳ್ಳುವುದು, ವಿನಯವಾಗಿ ಮಾತನಾಡುವುದು ಅಂತಕ್ಕಂಥದ್ದು ಇವೆಲ್ಲ ಉದಾಹರಣೆ ಆಗಿವೆ. ಓಕೆ, ಅಂತ ನೋಡಿ, ಇಲ್ಲಿ ನೋಡಿ ಮಕ್ಕಳೇ, ಎರಡನೇ ರೋಮನಂಕೆ ಆಯ್ತು. ಈಗ ಮೂರನೇ ರೋಮನಂಕೆ ಹೆಂಗ್ ಕೊಟ್ಟಿದ್ದಾರೆ? ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಇವು ನೋಡ್ತಾ ಹೋಗೋಣ. ಮೂರನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರ್ದು. ಎಂಟನೇ ಪ್ರಶ್ನೆ ನೋಡಿ, ಲೋಕ ರೂಢಿಗಳೆಂದರೇನು, ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಹೌದಾ? ಉತ್ತರ, ನಾವು ದಿನನಿತ್ಯದ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗುವ ಚಟುವಟಿಕೆಗಳನ್ನು ಲೋಕ ರೂಢಿಗಳು ಎನ್ನುವರು. ಓಕೆನಾ? ಉದಾಹರಣೆ ನೋಡಿದರೆ ಊಟ ಮಾಡುವುದು, ನಿದ್ರಿಸುವುದು, ಶುಭಾಶಯ ಹೇಳುವುದು ಇತ್ಯಾದಿ ಅಂತಕ್ಕಂಥ ನೋಡ್ಬೋದು, ಈ ತರ ಅಂತಕ್ಕಂಥದ್ದು. ಆ ನಂತರ ಒಂಬತ್ತನೇ ನೋಡಿ, ಒಂಬತ್ತನೇ ಏನ್ ಕೇಳಿದ್ರೆ ಪ್ರಶ್ನೆ ಅಂದ್ರೆ ಸಾಂಸ್ಕೃತಿಕ ವೈವಿಧ್ಯವನ್ನು ವಿವರಿಸಿ ಅಂತ ಕೇಳಿದರೆ. ಹೌದಾ? ಉತ್ತರ ನೋಡಿ, ಯಾವುದೇ ಸಮಾಜದಲ್ಲಿ ಒಂದೇ ರೀತಿಯ ಸಂಸ್ಕೃತಿ ಇರಲು ಸಾಧ್ಯವಿಲ್ಲ. ವಿವಿಧ ಧರ್ಮ, ಭಾಷೆ, ಉಡುಪು, ಹಬ್ಬಗಳ ಆಚರಣೆ, ಜೀವನ ವಿಧಾನ ಆಧರಿಸಿ ಬೇರೆ ಬೇರೆ ರೀತಿಯ ಸಂಸ್ಕೃತಿಗಳು ಕಂಡುಬರುತ್ತವೆ. ಇದನ್ನು ವೈವಿಧ್ಯಮಯ ಸಂಸ್ಕೃತಿ ಎಂದು ಕರೆಯುತ್ತೇವೆ ಅಂತಕ್ಕಂಥ ನೋಡ್ಬೋದು. ಓಕೆ, ಆ ನಂತರ ಹತ್ತನೇ ನೋಡಿ, ಹತ್ತನೇ ಏನ್ ಕೊಟ್ಟಿದ್ದಾನೆ ಅಂದ್ರೆ ಸಂಸ್ಕೃತಿ ಗುಣಲಕ್ಷಣಗಳನ್ನು ತಿಳಿಸಿ. ಓಕೆ, ಉತ್ತರ ಸಂಸ್ಕೃತಿ ಗುಣಲಕ್ಷಣಗಳು ಅಂತಕ್ಕಂಥ ಬರೋದು. ಇಲ್ಲಿ ಪಾಯಿಂಟ್ ನಿಮಗೆ ತಿಳಿಸುವ ನೋಡಿ, ಸಂಸ್ಕೃತಿ ಆಯಾ ಸಮಾಜದ ಭೌಗೋಳಿಕ ರಚನೆ, ಪರಂಪರೆ, ಅಗತ್ಯಗಳು ಮುಂತಾದವುಗಳನ್ನು ಅವಲಂಬಿಸಿ ರೂಪುಗೊಂಡಿರುತ್ತವೆ ಅಂತಕ್ಕಂಥದ್ದು. ಅದಾದ ನಂತರ ಒಂದು ಸಮಾಜದ ಸಂಸ್ಕೃತಿಯು ಮತ್ತೊಂದು ಸಮಾಜದ ಸಂಸ್ಕೃತಿಗಿಂತ ಭಿನ್ನವಾಗಿರುತ್ತದೆ ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ಸಂಸ್ಕೃತಿಯು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾವಣೆಯಾಗುತ್ತದೆ ಅಂತ ನೋಡ್ಬೋದು. ಅದಾದ ನಂತರ ಸಂಸ್ಕೃತಿಯು ನಿರಂತರವಾಗಿ ಬದಲಾವಣೆಗೆ ಒಳಪಡುತ್ತಿರುತ್ತದೆ ಅಂತಕ್ಕಂಥದ್ದು. ವಿವಿಧ ಧರ್ಮ, ಜೀವನ ವಿಧಾನ ಆಧರಿಸಿ ಬೇರೆ ಬೇರೆ ರೀತಿಯ ಸಂಸ್ಕೃತಿಗಳು ಕಂಡು ಬರುತ್ತೇವೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಹಾಗಾದ್ರೆ ಮಕ್ಕಳೇ, ಈ ಒಂದು ಪಾಠದ ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ತೆಲು ನಿಮ್ಮ ಪ್ರೋತ್ಸಾಹ ಸದಾ ಇರಲಿ ಅಂತ ನಾನು ಕೇಳ್ಕೊತೇನೆ. ಅದೇ ರೀತಿ ನಿಮಗೆ ಯಾವ ರೀತಿಯ ಅಧ್ಯಯನದ ಒಂದು ಅಭ್ಯಾಸ ಬೇಕೆಂದ್ರೆ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ. ರೈಟ್? ಹಾಗಾದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಮತ್ತೊಂದು ಹೊಸ ಪಾಠದೊಂದಿಗೆ ಭೇಟಿಯಾಗೋಣ. Thank you, thank for watching. Bye.